ಓಂ ಶ್ರೀ ಪರಮಾತ್ಮನೇ ನಮಃ. ಕಣ್ಕಣ್ಣಿನಲ್ಲಿ ಹೊರಗಡೆ ಅವರ ಹೊರಗಡೆ ವ್ಯಾಪ್ತವಾಗಿರುವ ಅಂತರ್ಯಾಮಿ ರೂಪದಿಂದ ನೆಲೆಸಿರುವ ದೇವರಿಗೆ, ಪರಮಾತ್ಮಗೆ ನಾನು ವಂದನೆ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ ಆತ್ಮಜ್ಞಾನ, ಆತ್ಮ ಸಾಕ್ಷಾತ್ಕಾರ ಏನು? ಆತ್ಮ ಸಾಕ್ಷಾತ್ಕಾರ ಒಂದು ಆಶ್ಚರ್ಯ ಘಟನೆ. ಯಾರಿಗೆ ಅನುಭವವಾಗಿದೆಯೋ, ಯಾರಿಗೆ ಪ್ರಕಾಶ ಆಗಿದೆಯೋ, ಯಾರ ಹೃದಯ ಒಳಗೆ ದೀಪ ಬೆಳಗಿದೆಯೋ, ಯಾರ ಹೃದಯ ಒಳಗೆ ಸೂರ್ಯನ ಪ್ರಕಾಶವಾಗಿದೆಯೋ, ಅವರು ಪ್ರಕಾಶ ತದನಂತರ ಮತ್ತೆ ವಾಪಸ್ ಬಂದು ಲೋಕ ಕಲ್ಯಾಣಕ್ಕೆ ಸಾರಾ ಜಗತ್ತಿಗೂ ಉದ್ಧಾರ ಮಾಡೋದಕ್ಕೆ ಎಲ್ಲ ಮನಸ್ಸು ಜಾತಿಯವರನ್ನು ಜನ್ಮ ಬಂಧನ, ಜನ್ಮ ಮೃತ್ಯುದಿಂದ ಪಾರು ಮಾಡೋದಕ್ಕೆ ಅವರು ಸಂದೇಶ, ಅವರು ಜೋ ಸಾಕ್ಷಾತ್ಕಾರ ತದನಂತರ ಅವರು ಹೇಳ್ತಾರೆ. ಏನಂತ ಹೇಳ್ತಾರೆ? ಈ ಸಾಕ್ಷಾತ್ಕಾರ ಹೆಂಗಾಗ್ತದೆ ಏನು ಅಂತ ನೀವು ಮೊದಲು ತಿಳಿಬೇಕು. ಒಂದು ದಿವಸ ನಾನು Nepal ಯಾತ್ರೆ ಮಾಡ್ತಾಯಿದ್ದೆ. ನೇಪಾಲ್ನಲ್ಲಿ ಕಾಲ್ನಡಿಗೆಯಲ್ಲಿ ಯಾತ್ರೆ ಮಾಡ್ತಾಯಿದ್ದೆ. ನೇಪಾಲ್ನಲ್ಲಿ ಪೂರ್ಣ ನದಿ, ಶಾರದಾ ನದಿ ಅವ್ರ ಪೂರ್ಣಗಿರಿ ಶಕ್ತಿಪೀಠ ಅಮ್ಮವ್ರದ್ದು, ಅಲ್ಲಿ ನಾನು ದರ್ಶನ ಮಾಡೋಕೆ ಹೋಗ್ತಾಯಿದ್ದೆ. ಹೋಗೋ ಸಮಯದಲ್ಲಿ ನಮಗೆ ಯಾರೋ ಹೇಳಿದರು, ಸ್ವಾಮಿಗಳೇ ಇಲ್ಲಿ ಚಂಪಾವತಿ ಡಿಸ್ಟಿಕ್ನಲ್ಲಿ ಜಿಲ್ಲೆಯಲ್ಲಿ ಗುರು ಗೋರಖ್ನಾಥ್ ಅವರ ಅಖಂಡ ಧೂನ ಐತೆ, ಗುರು ಗೋರಖ್ನಾಥ್ ಅವ್ರ ತಪಸ್ಸು ಸ್ಥಳ ಐತೆ, ನೀವು ದರ್ಶನ ಮಾಡೋಕೆ ಹೋಗ್ಬೋದು ಅಂತ ಹೇಳಿದ್ರು. ಯಾರು ಹೇಳಿದ ತಕ್ಷಣ ನಾವೇನು ಮಾಡಿದ್ವಿ, ದರ್ಶನ ಮಾಡೋಕೆ ಹೋಗೋದು ಇಷ್ಟು ದೂರ ಬಂದಿದ್ವಿ ಅಲ್ವಾ, ಅವರು ಅವರು ಗುರು ಗುರು ಗೋರಖ್ನಾಥ್ ಅವ್ರ ತಪಸ್ಸು ಸ್ಥಳ ದರ್ಶನ ಮಾಡೋಕೆ ಹೋಗೋಣ ಅಂತ ನಾನು ನಿರ್ಧಾರ ಮಾಡಿದೆ. ಇದಕ್ಕೆ ಮೊದಲು ಯಾರು ಏನೆಲ್ಲ ಹೇಳಿದರು, ಯಾರು ಹೇಳಿದ್ರು, ಸ್ವಾಮಿಗಳೇ ನೀವು ರಾಮೇಶ್ವರದಿಂದ ಅವರು ಗಂಗೋತ್ರದಿಂದ ರಾಮೇಶ್ವರ ಕಾಲ್ನಡಿಗೆಯಲ್ಲಿ ಹೋಗಿ ನಿಮಗೆ ಈಶ್ವರ ಸಿಗ್ತಾನೆ ಅಂತ ಹೇಳಿದರು. ನಾನು ಹೋಗಿ ಬಂದೆ, ಎಲ್ಲೂ ಈಶ್ವರ ಸಿಗಲಿಲ್ಲ. ಅವರು ಯಾರೋ ಹೇಳಿದರು, ಸ್ವಾಮಿಗಳೇ ನೀವು ನಮ್ಮ ಭಾರತದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ಮಾಡಿ ನಿಮಗೆ ಶಿವನು ಸಿಗ್ತಾನೆ ಅಂತ ಹೇಳಿದರು. ಅದೇ ಥರ ನಾನು ಹನ್ನೆರಡು ವರ್ಷ ಕಾಲ್ನಡಿಗೆಯಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ಮಾಡಿದೆ, ಎಲ್ಲಿ ಪರಮಾತ್ಮ ಸಿಗಲಿಲ್ಲ. ಯಾರೋ ಹೇಳಿದ್ರು, ಸ್ವಾಮಿ ನೀವು ಅಮರ್ನಾಥ್ಗೆ ಹೋಗಿ, ಮಂಜುಗಡ್ಡೆ ಶಿವನ ಶಿವನಿದ್ದಾನೆ ಅಲ್ಲಿ, ನಿಮ್ಮ ದರ್ಶನ ಹೋಗಿ ಬಂದ. ಅಲ್ಲಿಗೆ ಹೋದೆ, ಅಮರಗಂಗದಲ್ಲಿ ಸ್ನಾನ ಮಾಡಿದೆ, ಎಲ್ಲಿ ಕಾಣಿಸ್ಲಿಲ್ಲ. ಎಷ್ಟೆಲ್ಲ ಗುರುಗಳು, ಇವರು ಬೋಧಕ ಗುರು ಅಂತ ಹೇಳಬೇಕು, ಗುರುಗಳಲ್ಲ ಬೋಧಕ ಗುರು. ಗುರು ಅವ್ರ ಬೋಧಕ ಗುರುವಿನಲ್ಲಿ ತುಂಬ ವ್ಯತ್ಯಾಸ ಐತೆ. ಗುರು ಬೋಧಕ ಗುರು, ಬೋಧಕ ಗುರು ಅಂದರೆ ನಮ್ಮ ತಂದೆ ತಾಯಿಯವರು, ನಮ್ಮ ವಿದ್ಯಾಭ್ಯಾಸ ಮಾಡುವರು, ನಮಗೆ ರಸ್ತೆಯಲ್ಲಿ ದಾರಿ ತೋರಿಸುವರು, ಇವರೆಲ್ಲ ಬೋಧಕ ಗುರು ಅಂತ ಹೇಳ್ತೀವಿ. ಇವರು ಜಿಜ್ಞಾಸುವೆ, ನಿಮಗೆ ಮಾರ್ಗ ಹೇಳ್ತಾರೆ. ಇಲ್ಲಿ ಈಶ್ವರನ ಹತ್ತಿರ ತಗೊಂಡು ಇವು ಬರೋದಿಲ್ಲ. ನಾವು ಅಲ್ಲಿಗೆ ಹೋಗ್ಬೇಕಂದ್ರೆ ನಮಗೆ ಯಾರು ಬೇಕು? ಸದ್ಗುರು ಬೇಕು. ಯಾರು ಬೇಕು? ಸದ್ಗುರು. ಅವ್ರ ಸದ್ಗುರು ಯಾರು? ಯಾರ ಹೃದಯದಲ್ಲಿ ದೀಪ ಬೆಳಗಿದೆಯೋ ಅವರೇ ಶಿಷ್ಯನ ಹೃದಯದಲ್ಲಿ ದೀಪ ಬೆಳಗಿಸುವರು. ಯಾರು ಸಮುದ್ರವನ್ನು ಪಾರು ಮಾಡಿ ಹೋಗಿದ್ದಾರೋ ಅವರೇ ಶಿಷ್ಯಂದ್ರಿಗೂ ದೋಣಿಯಲ್ಲಿ ಕುಳಿಸ್ಕೊಂಡು ಸಮುದ್ರ ಪಾರು ಮಾಡಿಸುವರು. ಇವ್ರನ್ನ ನಾವು ಸದ್ಗುರು ಅಂತ ಹೇಳ್ತೀವಿ. ಇವರನ್ನು ನಾವೇನಂತ ಹೇಳ್ತೀವಿ? ಸದ್ಗುರು ಅಂತ ಹೇಳ್ತೀವಿ. ನಾವು ಅಲ್ಲಿ ಹೋಗಿದ್ವಿ. ನಾನು ತುಂಬ ಹುಡುಕಿದೆ, ಇಪ್ಪತ್ತೇಳು ವರ್ಷ ಸತತ ಪ್ರಯಾಸ ಮಾಡಿದೆ, ಇಪ್ಪತ್ತೇಳು ವರ್ಷ ಸತತ ಮಾಡಿದೆ. ಉತ್ತರಾಖಂಡದಲ್ಲಿ ಗಂಗೋತ್ರಿ, ಯಮುನೋತ್ರಿ, ಕೇದಾರ್ನಾಥ್ ನಂದಪ್ರಯಾಗ್, ದೇವಪ್ರಯಾಗ್, ವಿಷ್ಣು ಪ್ರಯಾಗ್, ಮಧುಮಹೇಶ್ವರ್, ತುಂಗನಾಥ್, ರುದ್ರನಾಥ್, ಕಲ್ಪೇಶ್ವರ್, ಆದಿಬದ್ರಿ, ಯೋಗಬದ್ರಿ, ಧ್ಯಾನಬದ್ರಿ, ಭವಿಷ್ಯಬದ್ರಿ, ಕಾಶಿ, ಉತ್ತರ ಕಾಶಿ, ಭವಿಷ್ಯ ಕಾಶಿ, ಗುಪ್ತ ಕಾಶಿ, ಕಾಶಿ, ಉತ್ತರ ಕಾಶಿ, ಗುಪ್ತ ಕಾಶಿ. ನಮಗೆ ಗೊತ್ತಾಯಿತು. ನಾನು ಅಂದ್ಕೊಂಡು ಒಂದೇ ಕಾಶಿ ಐತೆ ಅಂತ, ಒಂದೇ ಕೇದಾರ್ನಾಥ ಅಂತ, ಒಂದೇ ಬದ್ರಿನಾಥ ಐತಂತ ನಾನು ಅಂದ್ಕೊಂಡೆ, ಒಂದೇ ಕೇದಾರ್ನಾಥ ಅಂತ. ನಾನು ಅಲ್ಲಿ ಪಹಾಡಿಯಲ್ಲಿ ಯಾತ್ರೆ ಮಾಡ್ತಿದ್ದೆ. ನನಗಾಗ ಗೊತ್ತಾಯಿತು, ಒಂದು ಕೇದಾರ್ನಾಥ ಅಲ್ಲ, ಐದು ಕೇದಾರ್ನಾಥ ಐತೆ. ಐದು ಕೇದಾರ್ನಾಥಕ್ಕೆ ದರ್ಶನ ಮಾಡಿದ ಮೇಲೆ ಒಂದು ಕೇದಾರ್ನಾಥಕ್ಕೆ ದರ್ಶನಕ್ಕೆ ಪೂರ್ಣ ಮಹಿಮೆ ಸಿಗ್ತದೆ ಅಂತ ಹೇಳಿದ್ರು. ಒಂದು ಬದ್ರಿನಾರಾಯಣ ಅಲ್ಲ, ಧ್ಯಾನ ಬದ್ರಿ, ಯೋಗ ಬದ್ರಿ, ಭವಿಷ್ಯ ಬದ್ರಿ, ಆದಿಬದ್ರಿ, ಐದು ಬದ್ರಿನಾರಾಯಣ ಇದೆ, ಇದನ್ನು ದರ್ಶನ ಮಾಡಬೇಕಂತ ಕಾಲ್ನಡಿಗೆಯಲ್ಲಿ ಆರು ತಿಂಗಳು ಯಾತ್ರೆ ಮಾಡಿದೆ ಉತ್ತರಾಖಂಡದಲ್ಲಿ. ತದನಂತರ ಇದು ಉತ್ತರಾಖಂಡದಲ್ಲಿ ಯಾತ್ರೆ ಐತಲ್ವ, ಇದು ಆರು ತಿಂಗಳದ ಯಾತ್ರೆ. ಆರು ತಿಂಗಳ ತದನಂತರ ಮಂಜುಗಡ್ಡೆ ಬೀಳ್ತದೆ, ಅವರು ಯಾತ್ರೆ ಬಂದಾಗೋಗ್ಬಿಡ್ತದೆ. ನಾವು ಯಾತ್ರೆ ಮಾಡ್ತಾಯಿದ್ವಿ. ಯಾರು ಹೆಂಗೆಲ್ಲ ಹೇಳಿದ್ರು ನಾವೆಲ್ಲ ಮಾಡಿದ್ರೆ ಎಲ್ಲಿ ದೇವರು ಸಿಗಲಿಲ್ಲ. ನಾ ಸಿಗಿದ ಮೇಲೆ ನಾನು ಅಂದ್ಕೊಂಡೆ, ನಾನು ಈಶ್ವರನ ಪ್ರತಿ, ಪರಮಾತ್ಮ ಪ್ರತಿ, ದೇವ ದೇವರ ಪ್ರತಿ ಸಂಪೂರ್ಣ ಸಮರ್ಪಿತವಾಗಿ, ಮೇ ಆಪ್ಕೆ ಸಮರ್ಪಿತ ಹೂಂ, ಮೇ ಆಪ್ಕೆ ಸಂಪೂರ್ಣ ಸಮರ್ಪವಾಗಿದ್ದೇನೆ ಅಂತ ನಾನೇ ನಿರ್ಣಯ. ಹುಡುಕುವುದು ನಾನು ಬಿಟ್ಬಿಟ್ಟೆ, ಈಶ್ವರನ ಹುಡುಕುವುದು ನಾನು ಬಿಟ್ಬಿಟ್ಟೆ. ಸಿಗಲಿ ನಾ ಸಿಗಲಿ, ಈ ನಿರ್ಣಯ ನಾನು ಬಂದೆ. ಬಂದ ತದನಂತರ ಬಂದ ತದನಂತರ ನೇಪಾಳದಲ್ಲಿ ನನ್ನ ಸೂರ್ಯೋದಯವಾಯಿತು. ನೇಪಾಳದಲ್ಲಿ ಹೆಂಗೆ ಸೂರ್ಯೋದಯವಾಯಿತು ಅಂದರೆ, ಒಂದು ದಿವಸ ನಾವು ತಿ ಯಾತ್ರೆ ಮಾಡುತ್ತಿದ್ದಾಗ, ಶಾರದಾ ತೀರದಲ್ಲಿ ಯಾತ್ರೆ ಮಾಡ್ತಿದ್ದಾಗ Nepal ಅದು ದೋಣಿ ಪಾರು ಮಾಡಿ Nepal ನಾನು ಹೋದೆ. ಸಾಯ ಆರು ಗಂಟೆಗೆ ಸಮಯ ರಹ. ಆರು ಗಂಟೆ ಸಮಯದಲ್ಲಿ ಉದರ ಏನು ಲೈಟಿನ ವ್ಯವಸ್ಥೆ ಇರಲಿಲ್ಲ, ಅಲ್ಲಿ ಏನು ಆಶ್ರಮದಲ್ಲಿ ಯಾರೂ ಇರಲಿಲ್ಲ. ಅವರು ಜೋ Nepal ಬಾರ್ಡ್ರ್ನಲ್ಲಿ ಇರ್ತಾರೋ ಮಿಲ್ಟ್ರಿ ವಾಲೆ, ಮಿಲ್ಟ್ರಿಯವರು ಇರ್ತಾಯಿದ್ರು. ಅವರು ತಮ್ಮ ತಮ್ಮ ಜಾಗಕ್ಕೆ ಹೊರಟೋದ್ರು. ಆರು ಗಂಟೆ ನಂತರ ಯಾರಾದರೂ ನೇಪಾಲಿಂದ, ಭಾರತದಿಂದ ನೇಪಾಳಿಗೆ ಹೋಗೋದಕ್ಕೆ ಅಲ್ಲಿಂದನೇ ಹೋಗಬೇಕು, ಮತ್ತೆ ಏನು ರಸ್ತೆ ಇಲ್ಲ. ನಾನು ಹೋಗಿದ ಮೇಲೆ ಇವರೆಲ್ಲ ಹೊರಟೋದ್ರು, ನಾವೊಬ್ಬರೇ, ಅವರೇ ನಮ್ಮ ಜೊತೇಲಿ ಅವರೇ ಯಾರೋ ಉತ್ತರಾಖಂಡದಲ್ಲೇ ಇವ್ರನ್ನ ಬಾಬಾಜಿ ಅಂತ ಹೇಳ್ತಾರೆ, ಸ್ವಾಮಿಗಳು ನಮ್ಮ ಜೊತೆಯಲ್ಲಿದ್ದರು. ನಾವಿಬ್ಬರು ಉಪವಾಸ ಮಾಡಿ ನಾವರ ನವ ನವದೇವಿ ಸಂದರ್ಭ ರಹ ಅವ್ರ ಉಪವಾಸ ನಾನು ನಡೀತಾಯಿತ್ತು, ನಾವಿದ್ವಿ. ಆರು ಗಂಟೆಗೆ ಸ ಆರು ಗಂಟೆಗೆ ಸ್ನಾನ ಮಾಡಿ, ಮತ್ತು ಏಳು ಗಂಟೆಗೆ ಅಲ್ಲೇನು ಉಜಾಲ ಇರಲಿಲ್ಲ. ನಾವು ಸ್ವಲ್ಪ ಎಣ್ಣೆ ಹಾಕಿ ದೀಪಕ್ಕೆ ವ್ಯವಸ್ಥೆ ಮಾಡಿದ್ವಿ. ಎಂಟು ಗಂಟೆ ಆಯಿತು, ಒಂಬತ್ತಾಯಿತು. ನನ್ನ ಜೊತೆಯಲ್ಲಿ ಬಂದಿದ್ದ ಸ್ವಾಮಿಗಳು ಮಲಗಿಬಿಟ್ರು. ನಾನು ಧ್ಯಾನ ವ್ಯವಸ್ಥೆಯಲ್ಲಿ ಕುಳಿತಿದ್ದೆ. ಒಂಬತ್ತುವರೆ ಸಮಯ ಇತ್ತು, ಒಂಬತ್ತುವರೆ ಹತ್ತು ಗಂಟೆ. ಓ ಸಮಯದಲ್ಲಿ ಗಡಿ ಇರಲಿಲ್ಲ ಅಲ್ಲಿ, ನಾ ಲೈಟೆ ಉಜಾಲ ಏನೂ ಇರಲಿಲ್ಲ ಅಲ್ಲಿ, ವಿದ್ಯುತ್ ವ್ಯವಸ್ಥೆ ಏನೂ ಇರಲಿಲ್ಲ. ನಾನು ಕಟ್ಟಿಗೆಯಲ್ಲಿ ಅಗ್ನಿ ಮಾಡಿ ಕುಳಿತಿದ್ದೆ. ನನ್ನ ಒಂದು ಅಪೂರ್ವ ಅನುಭವ ಏನಾಯ್ತಂದರೆ, ನಾನು ಈಶ್ವರನ ನೋಡಬೇಕು, ದರ್ಶನ ಮಾಡಬೇಕು ಅನ್ನೋ ಆಸೆ ನನ್ನ ಮರೆತು ಹೋಗಿತ್ತು. ಆಗ ಎಂದು ಒಂದು ಕ್ಷಣ ನಾನು ಒಂಬತ್ತುವರೆ ಹತ್ತು ಗಂಟೆಗೆ ಸಮಯ ಏನೂ ಪ್ರಯಾಸ ಮಾಡಲಿಲ್ಲ. ಪ್ರಯಾಸ ಮಾಡದೆ ತತ್ಕ್ಷಣ ಧ್ಯಾನ ವ್ಯವಸ್ಥೆ ಹೋದ ಹೋದಂತಾಯಿತು, ನನ್ನ ಅನುಭವ ಆಯಿತು. ಹೋದ ಮೇಲೆ ನನ್ನ ಹೃದಯಕ್ಕೆ ಹೃದಯ ಒಳಗಡೆಯಿಂದ ಒಂದು ಜ್ವಾಲಾಪುಂಜಿ ಒಂದು ಜ್ವಾಲಾಪುಂಜಿ ಹೆಂಗೆ ತಾನೆ, ಒಂದು ಸೂರ್ಯನಾರಾಯಣ ಸೂರ್ಯ ಉದಯ ಉದಯ ಸೂರ್ಯ ಸೂರ್ಯ ಧರತಿಯಲ್ಲಿ ಹೆಂಗೆ ಪ್ರಕಾಶ ಮಾಡ್ತಾ ಇದ್ದಾನೆ, ನನ್ನ ಹೃದಯ ಒಳಗಡೆಯಿಂದ ಒಂದು ಸೂರ್ಯನಾರಾಯಣ ಪ್ರಕಾಶ್ ಆಗೋಯ್ತು. ಹತ್ತು ಗಂಟೆಗೆ ಹೋಗ್ತಾರ ನಾನು ನೋಡಿದೆ, ಇದೇನಿದು ಪ್ರಕಾಶ ಆಗ್ತಾಯಿದೆ ನನ್ನ ಒಳಗಡೆ. ನಾನು ಕಣ್ಣು ಬಿಡ್ತಾ ಇದ್ದೀನಿ, ಹೊರಗಡೆನೂ ಪ್ರಕಾಶ ಐತೆ. ಕಣ್ಣು ಮುಚ್ಕೊಂಡಿದ್ದೀನಿ, ಹೊರಗಡೆನೂ ಪ್ರಕಾಶ ಐತೆ. ಒಳಗಡೆ ಹೊರಗಡೆ ಏನೂ ಅಂತರ ಇಲ್ಲ. ಒಂದು ಸೂರ್ಯ ನನ್ನ ಹೃದಯ ಒಳಗಡೆಯಿಂದ ಪ್ರಕಾಶ ಆಗ್ತಾಯಿದೆ. ಸ್ವಲ್ಪ ನಂತರ ಇನ್ನೊಂದು ಸೂರ್ಯ, ಸ್ವಲ್ಪ ನಂತರ ಇನ್ನೊಂದು ಇನ್ನೊಂದು ಸೂರ್ಯ, ಒಂದು ಸೂರ್ಯನ ತದನಂತರ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಏನು ನಾನು ಎಣಿಸೋದಕ್ಕೆ ಆಗೋದಿಲ್ಲ. ಇಷ್ಟು ಸೂರ್ಯ ನನ್ನ ಹೃದಯ ಒಳಗಿಂದ ಸ್ಫೂರ್ತಿ ಆಗ್ತಾಯಿದೆ. ನಾನು ನೋಡ್ತಾ ಇದ್ದೀನಿ, ಒಳಗಡೆ ಹೊರಗಡೆ ಒಳಗಡೆ ಹೊರಗಡೆ ಹಾಂ ನೋಡ್ತಾ ಇದ್ದೀನಿ. ಶ್ರೀಕೃಷ್ಣ ಶ್ರೀಕೃಷ್ಣ ದೇವರು ಗೀತಾದಲ್ಲಿ ಹೇಳಿದ್ದಾರೆ, ಹಾಂ ಅವರು ನೂರು ಸೂರ್ಯ ಉತ್ಪನ್ನ, ನೂರು ಸೂರ್ಯ ಉದಯವನ ಉದಯ ಹೋಗುವಾಗ ಎಷ್ಟು ಉಜಾಲ ಆಗ್ತೈತೆ. ಯಾರಿಗಾದರೂ ಸಹ ಆತ್ಮ ಸಾಕ್ಷಾತ್ಕಾರ ಆಗ್ತೈತೆ. ಅವ್ರ ಆತ್ಮ ಸಾಕ್ಷ ಆತ್ಮಜ್ಞಾನಿ, ಆತ್ಮಗಂಧ ಆತ್ಮದ ಒಳಗಡೆಯಿಂದ ಪ್ರಕಾಶ ಆಗ್ತಾದೆ. ಈ ಅನುಭವ ಆಗ್ತಾಯಿಂದ ನನಗಾಗ ಅನುಭವ ಆಯಿತು. ನನಗೆ ಎಷ್ಟು ಒಂದು ಗಂಟೆ, ಒಂದು ನಿಮಿಷ ಅಲ್ಲ, ಎರಡು ನಿಮಿಷ ಅಲ್ಲ, ಹತ್ತು ಗಂಟೆಯಿಂದ ಸತತ ನಾಲ್ಕು ಗಂಟೆ ತನಕ ಈ ಪ್ರಕ್ರಿಯೆ ನಡೀತಾ ಇರುತ್ತೆ.
ನನ್ನ ಶರೀರ ಏನೂ ಕಾಣಿಸ್ತಾ ಇಲ್ಲ, ನಾನು ಹೊರಗಡೆ ಹೊರಗಡೆ ದೇಕ ನೋಡ್ತಾ ಇದ್ದೀನಿ, ಪ್ರಕಾಶ ಪ್ರಕಾಶ ಕಾಣಿಸ್ತಾ ಐತೆ. ಇದರಲ್ಲಿ ನನ್ನ ಏನು ನನ್ನ ಶರೀರ, ನನ್ನ ಅಂಗ ಏನು ಮೇಲೆ ನಾನು ಕಾಣಿಸ್ತಾ ಇಲ್ಲ, ಎಲ್ಲ ಪ್ರಕಾಶ ಕಾಣಿಸ್ತಾ ಐತೆ. ನಾನು ನೋಡಿದೆ ನಾನು ನೋಡಿದೆ ಇನ್ನೇ ಅಪೂರ್ವ ಅನುಭವ ನಾನು ನೋಡಿದೆ. ಮತ್ತೆ ನಾನು ತಿಳ್ಕೊಂಡೆ, ನಾನು ಹುಡುಕುತ್ತಿದ್ದೆ ಬೇರೆ ಕಡೆ, ನಾನು ಹುಡುಕುತ್ತಿದ್ದೆ ಹೊರಗಡೆ. ಹಾಂ, ಜೋ ಪ್ರಕಾಶ, ಜೋ ಸೂರ್ಯ, ಜೋ ದೇವರು ನನ್ನ ಒಳಗಡೆ ಬಿರಾಜಮಾನಿದ್ದಾನೆ. ನನಗೆ ಆ ಒಂದು ಕ್ಷಣದಲ್ಲಿ ಗೊತ್ತಾಯಿತು. ಗೊತ್ತಾದ ಮೇಲೆ ನನ್ನ ಅನುಭವ ಆಯಿತು. ನನಗೆ ಅನುಭವ ಆದ ಮೇಲೆ ಈಶ್ವರನ್ನೇ, ದೇವರನ್ನು ಹುಡುಕುವ ಆಸೆಯು ಆ ಆಸೆಯು ನಷ್ಟ ಆಗೋಗ್ಬಿಡ್ತು. ನಷ್ಟ ಆದ ಮೇಲೆ ನಾನು ತಿಳಿದುಕೊಂಡೆ, ಯಾರು ಸತ್ಯನ ಹುಡುಕೋದಕ್ಕೆ, ಪರಮಾತ್ಮನ ಹುಡುಕೋದಕ್ಕೆ ಹೋಗ್ತಾ ಇದ್ದಾರೋ, ಹುಡುಕುವ ಆಸೆಯೂ ನಷ್ಟ ಆಗಬೇಕು. ತದನಂತರ ಇದು ಇದು ಒಂದು ಆಶ್ಚರ್ಯ ಘಟನೆ, ಇದು ಒಂದು ಆಶ್ಚರ್ಯ ಅನುಭವ. ಯಾರು ಈಶ್ವರ ಅಂದರೆ ಯಾರು ವ್ಯಕ್ತಿ ಅಲ್ಲ, ನಿಮ್ಮ ಸ್ವಯಂನ, ನಿನ್ನ ಸ್ವಯಂ ಮನಸ್ಸಿನ ಒಳಗಡೆ, ನಿನ್ನ ಒಳಗಡೆ ಒಂದು ದೀಪ ದೀಪ ಬೆಳಗುವ ಒಂದು ಆಶ್ಚರ್ಯ ಘಟನಾ, ಆಶ್ಚರ್ಯ ಒಂದು ಘಟನೆ ನಾನು ನೋಡಿದೆ. ಇದನ್ನೇ ಇದನ್ನೇ ನಾನು ಆತ್ಮ ಸಾಕ್ಷಾತ್ಕಾರ, ಆತ್ಮಜ್ಞಾನ ಅಂತ ತಿಳಿದುಕೊಂಡೆ. ತಿಳಿದ ಮತ್ತರ ಎಲ್ಲರಿಗೂ ನಾನು ಹೇಳುವ ಹೇಳೋಕೆ ಪ್ರಯಾಸ ಮಾಡ್ತಾಯಿದ್ದೀನಿ. ಯಾರು ಈ ಮಾರ್ಗದಲ್ಲಿ ಹೋಗುವ ಹೋಗುವ ಅಪೇಕ್ಷೆ ಇದ್ದಾರೋ ಅವರು ನಿರಂತರವಾಗಿ ಪ್ರಯಾಸ ಮಾಡಿ. ನೀವು ಯಾವುದರಲ್ಲೂ ಮಾಡಿ, ನೀವು ವಿವಾಹಿತರೋ ಅವಿವಾಹಿತರೋ, ಸ್ತ್ರೀ ಹೋ ಪುರುಷೋ, ಲಿಂಗಭೇದವೇ ಇಲ್ಲ. ಹೆಣ್ಮಕ್ಕಳು, ಹುಡುಗರು ಹೋ, ಹಿಂದೂ ಹೋ, ಮುಸಲ್ಮಾನ ಹೋ, ಏನು ಜಾತಿ ಭೇದವಿಲ್ಲ. ನಾನು ಬ್ರಾಹ್ಮಣ, ಕ್ಷತ್ರಿಯ, ಜಾತಿ ಭೇದವಿಲ್ಲ, ಧರ್ಮದಲ್ಲಿ ಏನಿಲ್ಲ. ನೀವು ನನ್ನ ಸ್ವಯಂನ ಒಳಗಡೆ ಹೋಗೋದಕ್ಕೆ ಆದರೆ ಅಲ್ಲಿ ಯಾರೂ ಇರೋದಿಲ್ಲ. ನೀವು ದರ್ಶನ ಆದ ತದನಂತರ ನೀವು ಅಲ್ಲಿ ಹೊರಟೋತೀರ. ನೀವು ಅಲ್ಲಿ ಹೊರಟೋದ್ಮೇಲೆ ನನ್ನ ಅಹಂಕಾರ ಇರ್ತದೆ, ನಾನು ನನ್ನ ಅಹಂಕಾರ ನಷ್ಟ ಆಗೋಗ್ಬಿಡ್ತದೆ. ನಷ್ಟ ಆದ ಮೇಲೆ ಕೇವಲ ಮನೆ ಅಲ್ಲಿ ಶೇಷ ಉಳಿತಾನೆ, ಈಶ್ವರನೇ ಉಳಿತಾನೆ, ಬ್ರಹ್ಮನೇ ಅಲ್ಲಿ ಉಳಿತಾನೆ. ಇದರಿಂದ ನಾವು ಹೇಳ್ತೀವಿ, ಅವರಿಗೆ ಒಳಗಡೆ ಅವ್ರ ಹೊರಗಡೆ ಒಂದೇ ದೃಷ್ಟಿ ಆಗಿಬಿಡ್ತದೆ. ಅವ್ರು ಎಲ್ಲಿಂದ ನೋಡಿದ್ರು, ಅವರಿಗೆ ಎಲ್ಲಿಂದ ನೋಡಿದ್ರು ಅವರು ಬ್ರಹ್ಮೇ ಬ್ರಹ್ಮ, ಮನೆ ಈಶ್ವರನೇ ಕಾಣಿಸ್ತಾನೆ. ಅವರು ತದನಂತರ ಇವರಿಗೆ ದೃಷ್ಟಿ ಎಲ್ಲಿಗಾದರೂ ದೃಷ್ಟಿ ಹೊರಗಡೆ ಒಳಗಡೆ ಅವ್ರು ಇವರಿಗೆ ಬ್ರಹ್ಮನ ದೃಷ್ಟಿ ಆಗೋಗ್ಬಿಡ್ತದೆ. ಇವತ್ತಿನಿಗೆ ಇಷ್ಟೇ. ಓಂ ಶ್ರೀ.